ನಾನು ತಂದು ಇಟ್ಕೊಳ್ಳೋದಿಲ್ಲ. ಬೆಲ್ಲ ಯೂಸ್ ಮಾಡಬೇಕು, ಶುಗರ್ಗಿಂತ ತುಂಬ ಒಳ್ಳೆಯದು. ಈಗಿನ ಕಾಲದಲ್ಲಿ ಸ್ವೀಟ್ ತಿನ್ನಲಿಲ್ಲ ಅಂದರೂ ಶುಗರ್ ಬರುತ್ತೆ. ಸೊ ಅದರಿಂದ ನಾವು ಎಕ್ಸ್ಟ್ರಾ ಸ್ವೀಟ್ಗಳನ್ನೆಲ್ಲ ಬಾಡಿ ಒಳಗಡೆ ಹಾಕೋಬಾರ್ದು. ಹಾಕೊಳ್ಳಿಲ್ಲ ಅಂದರೆ ಮುಂದೆ ನಮ್ಮ ಲೈಫಿಗೆ ನಮಗೆ ಒಳ್ಳೆಯದು. ಸೊ ಅದರಿಂದ ಸ್ವೀಟ್ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಎಷ್ಟು ಬಾಡಿಗೆ ಬೇಕೋ ಅಷ್ಟೇ ತೊಗೋಬೇಕು. ಓವರಾಗಿ ತೊಗೊಳೋದ್ರಿಂದ ಶುಗರು ಕಂಟೆಂಟು ಜಾಸ್ತಿ ಆಗುತ್ತೆ ಬಾಡೀಲಿ, ಆವಾಗ ಶುಗರ್ ಬರೋವಂಥ ಚಾನ್ಸಸ್ ಇರುತ್ತೆ. ಗಡಿಯಾರದ ಶೆಲ್ಲು ನಿಂತೋಗಿದೆ. 3 ದಿನದಿಂದ ನೋಡೋಕ್ಕೆ ಆಯ್ತಲ್ಲ ಟೈಮು. ಸೊ ಹಿಂಗಾಗಿ ನೋಡಿ, 10 ಗಂಟೆಯಲ್ಲಿ 7 ಗಂಟೆಲಿ ನಿಂತೋಗಿತ್ತು. 10 ಗಂಟೆಗೆ ತಗೊಂಡು ಬಂದೆ, ಆದರೂ ಓಡ್ತಾ ಇರಲಿಲ್ಲ. ಏ, ಇವಾಗ ಓಡ್ತೈತೆ. ಏ ಮೆಂಟ್ಲು ನನ್ನ ಮಗಂದು, ಯಾವಾಗ ನಿಂತೋಗುತ್ತೋ ಗೊತ್ತಿಲ್ಲ ಮತ್ತೆ. ಅದಕ್ಕೆ ಶೆಲ್ ಚೇಂಜ್ ಮಾಡೋಣ ಅಂತ ಶೆಲ್ ತಗೊಂಡು ಬಂದಿದ್ದೀನಿ. ನಿಜವಾಗ್ಲೂ ಮೆಂಟ್ಲುನೇ ಇದು. ಅಲ್ಲ, ಬೇಕು ಅಂದಾಗ ಓಡಲಿಲ್ಲ. ಇವಾಗ ನೋಡಿ, ಒಂದು ಸ್ವಲ್ಪ ಟಚ್ ಮಾಡಿದ್ಕೆ ಓಡ್ತೈತೆ. ಇದು ಹೆಂಗೆ ತೆಗಿಬೇಕೋ ಗೊತ್ತಾಯ್ತಲ್ವಲ್ಲ. ಕೀ ಒಂದಲ್ಲ ಒಂದಕ್ಕೆ ಯೂಸ್ ಆಗುತ್ತೆ ನೋಡಿ. ದೇವರೇ ಆಗ್ಬಿಡು. ಅಯ್ಯೋ, ಯಾಕೋ ಆಯ್ತಲ್ಲ, ಹಿಂಗೆ ಹಾಕ್ಬೇಕು ಅನಿಸುತ್ತೆ. ಕರೆಕ್ಟ್ ಓಡುತ್ತಾ? ಏ, ಓಡಲ್ವಾ? ಯಾಕೆ ಓಡು? ಶೆಲ್ಲು ಉಲ್ಟಾಕ್ಬಿಟ್ಟಿದೆ, ಅದಕ್ಕೆ ಓಡ್ತಾಯಿದ್ರೆ ನಂಗೆ ಭಯ ಆಗ್ಬಿಡ್ತು. ಮತ್ತೆ ಇನ್ನೆಲ್ಲಿ ಶೆಲ್ ತರಬೇಕಲ್ಲಪ್ಪ, ಒಳ್ಳೆ ಕಥೆ ಆಯಿತು ಅಂತ. ಸದ್ಯ ಇವಾಗ ಓಡ್ತಾಯಿದೆ. ಟೈಮು ಸರಿಯಾಗಿದ್ದರೆ ಲೈಫಲ್ಲಿ ಏನು ಬೇಕಾದ್ರೂ ಮಿರಕಲ್ ಆಗುತ್ತಂತೆ. ಸೊ ಅದಕ್ಕೆ ಯಾವಾಗಲೂ ಮನೆ ಒಳಗಡೆ ಗಡಿಯಾರಗಳನ್ನ ಇಟ್ಕೊಂಡಿರ್ಬೇಕಂತೆ. ಯಾಕಂದರೆ ಟೈಮು ಶುಭ ಶಕುನ. ಸೊ ಯಾವಾಗಲೂ ಟೈಮ್ ಥರ ನಾವು ಓಡ್ತಾ ಇರಬೇಕು. ಸೊ ಹಂಗಾಗಿ ಎಲ್ಲರ ಮನೇಲೂ ಗಡಿಯಾರ ಇಟ್ಟೇ ಇರ್ತಾರೆ. ನಾನು ಈ ಮನೆಗೆ ಬಂದು ಒಂದಷ್ಟು ದಿನ ಗಡಿಯಾರ ತಗೊಳಕ್ಕೆ ಆಗೇ ಇರಲಿಲ್ಲ. ಸೊ ಗೋಡೆ ನೋಡ್ತಾ ಇರಬೇಕು ಟೈಮ್ ಟು ಟೈಮು, ಎಷ್ಟು ಟೈಮು ಏನು ಕತೆ ಅನ್ನೋದನ್ನು ಗೋಡೆ ನೋಡ್ತಾ ಇದ್ದರೆ ಒಂಥರ ನೆಮ್ಮದಿ ಮನಸ್ಸಿಗೆ ನನಗೆ. ಸೊ ಹಂಗಾಗಿ ಚಿಕ್ಕಪೇಟೆಲಿ ಹುಡ್ಕೊಂಡು ಒಂದು 200, 250ನೋ 250ನೋ 300 ತಗೊಂಡ್ರು ಅನಿಸುತ್ತೆ, ಏನು ನೆನಪಿಲ್ಲ ನನಗೆ. ಸೊ ಕೊಟ್ಬಿಟ್ಟು ತಗೊಂಡು ಬಂದೆ. ಸೊ ನಿಜವಾಗ್ಲೂ ನನಗಂತೂ ಮನೇಲಿ ಗಡಿಯಾರ ಇರಬೇಕು ಅಂದರೆ ತುಂಬ ಇಷ್ಟ. ಅದು ಸೌಂಡೇ ಒಂಥರ ಯಾವಾಗಲೂ ಪಟ್ ಪಟ್ ಅಂತ ಸೌಂಡ್ ಬರ್ತಾ ಇರಬೇಕು. ಸೊ ಅದಕ್ಕೆ ಇಷ್ಟ. ಟೈಮು 7:40 ಇತ್ತು, ನಾನು 5 ಮಿನಿಟು ಎಕ್ಸ್ಟ್ರಾ ಇಟ್ಟಿದ್ದೀನಿ. ಬಟ್ಟೆ ಸಿಕ್ಕಾಪಟ್ಟೆ ಇದ್ದು ಒಂದು ಬಕೆಟ್ ಮೇಲಿತ್ತು. ಅದು ಎರಡು ಬಟ್ಟೆ ಕಲರಲ್ಲಿ ಬಿಟ್ಕೊಬಿಡುತ್ತೆ ಹೊಸ ಬಟ್ಟೆ ಅಂತ ಹೇಳ್ಬಿಟ್ಟು, ಆ ಎರಡು ಬಟ್ಟೆ ಕಲರು ಬಿಟ್ಕೊಬಿಡುತ್ತೆ ಅಂತೇಳಿ ನಾನೇನು ಮಾಡಿದೆ, ಬೇರೆ ಇಟ್ಟೆ. ಸೊ ಇದೊಂದು ಬಕೆಟ್ ಹಂಗೆ ನೆನೆಸಿದ್ದೀನಿ. ಬೇಗ ಬಟ್ಟೆ ಒಗ್ದ್ಬಿಟ್ಟು ಡ್ಯೂಟಿಗೆ ಹೋಗಬೇಕು, ಝೊಮ್ಯಾಟೊ ಡ್ಯೂಟಿಗೆ. ಸೊ ಇವಾಗ ಅಲ್ಲಿ ನೇತಾಕ್ಬಿಡೋಣ. ಅಷ್ಟರಲ್ಲಿ ತಿಂಡಿ ಕೂಡ ಮಾಡ್ಕೋಬೇಕು. 10 ಗಂಟೆಯಿಂದ ಡ್ಯೂಟಿ ಹಾಕ್ಕೊಂಡಿದ್ದೀನಿ, ಟೈಮ್ ಹೋಗ್ತಾಯಿದೆ. ಬೇಗ ಬೇಗ ಅಷ್ಟರಲ್ಲಿ ಬಟ್ಟೆ ಒಗೆದು ತಿಂಡಿ ಮಾಡಿ ಅದು ಏನು ಮಾಡ್ತೀನೋ ಗೊತ್ತಿಲ್ಲ. ಬೇಗನೆ ಎದ್ದಿದ್ದೀನಿ, 6:30 6:45 ಅಷ್ಟರಲ್ಲಿ ಎದ್ಬಿಟ್ಟಿದ್ದೆ ಇವತ್ತು.
ಲೇಟೇ ಮಲಗಿದ್ದು ನೈಟು. ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಮನೆ ಒರೆಸಿ ದೇವ್ರ ಪೂಜೆ ಮಾಡಿ ನಿನ್ನೆ ಎಲ್ಲ ಮಾಡಿ ಮಲಗಿದ್ದು ಲೇಟೇನೆ, ಬಟ್ ಬೇಗನೆ ಎದ್ದಿದ್ದೀನಿ. ಬೆಳಗ್ಗಿನ ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಈ ಆರೆಂಜ್ ತೊಗೊಂಡು ಬಂದು ತುಂಬ ದಿನ ಆಯ್ತಪ್ಪ, ಏನೂ ಮಾಡಿಲ್ಲ. ಅದಕ್ಕೆ ಬೆಳಗ್ಗೆನೇ ಒಂದು ಗ್ಲಾಸ್ ಜ್ಯೂಸಾದ್ರು ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ನಾನು ಬ್ರೌನ್ ಶುಗರ್ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಬ್ರೌನ್ ಶುಗರ್ ಯೂಸ್ ಮಾಡಿದ್ರೆ ಒಳ್ಳೆಯದು, ಯಾಕಂದರೆ ಇದಕ್ಕೆ ವೈಟ್ ಕಲರ್ ಬರುವಂಥ ಕೆಮಿಕಲ್ ಆ್ಯಡ್ ಮಾಡಿರೋದಿಲ್ಲ. ಸೊ ಅದಕ್ಕೋಸ್ಕರ ಶುಗರ್ ನಿಜವಾಗ್ಲೂ ಆ್ಯಡ್ ಮಾಡ್ಕೋಬಾರ್ದು, ಬಟ್ ಏನು ಮಾಡೋದು, ಇದು ಹುಳಿ ಹುಳಿ ಸ್ವಲ್ಪ ಇದೆ, ಅದರಿಂದ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೋತೀನಿ. ಸಾಕು, ಜಾಸ್ತಿ ಆ್ಯಡ್ ಮಾಡಬಾರ್ದು. ನಾನು ಶುಗರ್ ಯೂಸೇ ಮಾಡೋಲ್ಲ, ಮನೆಗೆ ತರೋದೇ ಅಪರೂಪ ನಾನು. ಸೊ ಎಮರ್ಜೆನ್ಸಿಗೆ ಇರಲಿ ಅಂತ ಒಂದು ಸ್ವಲ್ಪ ಸ್ಟಾಕ್ ಇಟ್ಟಿರ್ತೀನಿ ಅಷ್ಟೇ, ಯಾಕಂದರೆ ಟೀ ಕಾಫಿ ಕುಡಿಯಲ್ಲ ನಾನು. ಸೊ ಹಂಗಾಗಿ ಶುಗರು ನಾನು ತಂದು ಇಟ್ಕೊಳ್ಳೋದಿಲ್ಲ. ಬೆಲ್ಲ ಯೂಸ್ ಮಾಡಬೇಕು, ಶುಗರ್ಗಿಂತ ತುಂಬ ಒಳ್ಳೆಯದು. ಈಗಿನ ಕಾಲದಲ್ಲಿ ಸ್ವೀಟ್ ತಿನ್ನಲಿಲ್ಲ ಅಂದರೂ ಶುಗರ್ ಬರುತ್ತೆ. ಸೊ ಅದರಿಂದ ನಾವು ಎಕ್ಸ್ಟ್ರಾ ಸ್ವೀಟ್ಗಳನ್ನೆಲ್ಲ ಬಾಡಿ ಒಳಗಡೆ ಹಾಕೋಬಾರ್ದು. ಹಾಕೊಳ್ಳಿಲ್ಲ ಅಂದರೆ ಮುಂದೆ ನಮ್ಮ ಲೈಫಿಗೆ ನಮಗೆ ಒಳ್ಳೆಯದು. ಸೊ ಅದರಿಂದ ಸ್ವೀಟ್ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಎಷ್ಟು ಬಾಡಿಗೆ ಬೇಕೋ ಅಷ್ಟೇ ತೊಗೋಬೇಕು. ಓವರಾಗಿ ತೊಗೊಳೋದ್ರಿಂದ ಶುಗರು ಕಂಟೆಂಟು ಜಾಸ್ತಿ ಆಗುತ್ತೆ ಬಾಡೀಲಿ, ಆವಾಗ ಶುಗರ್ ಬರೋವಂಥ ಚಾನ್ಸಸ್ ಇರುತ್ತೆ. ಸ್ಟೇನರಲ್ಲಿ ಸೋಸಿದ್ದೀನಿ, ಒಂದು ದೊಡ್ಡ ಗ್ಲಾಸಷ್ಟು ಬಂದಿದೆ ಜ್ಯೂಸ್. ಅರ್ಧ ಕೆಜಿ ಆರೆಂಜ್ ಹಣ್ಣಿಗೆ ಇಷ್ಟು ಜ್ಯೂಸ್ ಬಂದಿದೆ. ಇವಾಗ ಕುಡಿಬೇಕು. ಇವಾಗ ಜ್ಯೂಸ್ ಕುಡ್ಕೊಂಡು ಮುದ್ದೆ ಮಾಡಬೇಕು. ಮುದ್ದೆ ಮಾಡೋಕ್ಕೆ ಒಂದು ಸ್ವಲ್ಪ ಹಸಿಟ್ಟಿದೆ. ಸೊ ಇವಾಗ ಹಸಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡಿಬಿಡ್ತೀನಿ. ರಾತ್ರಿ ಸಾಂಬಾರಿದೆ. ಸದ್ಯ ಇರೋ ಈ ಹಸಿಟ್ಟು ಒಂದೇ ಒಂದು ಸ್ವಲ್ಪ ಇತ್ತು. ಸೊ ಅದರಲ್ಲಿ ಒಂದು ಸಣ್ಣ ಮುದ್ದೆ ಆಗಿದೆ. ಸೊ ಇವಾಗ ಮಾಡಿಟ್ಬಿಟ್ಟು ಬಟ್ಟೆ ಒಗೆಯೋಕೆ ಹೋಗಬೇಕು. ಬಟ್ಟೆ ಒಗ್ದಾದ್ಮೇಲೆ 9:30ಗೆ ಡ್ಯೂಟಿ ಹಾಕ್ಕೊಂಡಿದ್ದೀನಿ. 9:30ಗಲ್ಲ, 9:30ಗೆ ನಾನು ರೆಡಿ ಆಗಿಬಿಟ್ಟು ಅಲ್ಲಿರಬೇಕು. 10 ಗಂಟೆ ಅಷ್ಟರಲ್ಲಿ ಅಲ್ಲಿರ್ಬೇಕು ನಾನು. ಸೊ ಇವಾಗ ಮುದ್ದೆ ಆಮೇಲೆ ತಿನ್ನೋಣ. ಸೊ ಇವಾಗ ಇಟ್ಬಿಟ್ಟು ಹೋಗಿ, ಅಯ್ಯಪ್ಪ, ಫಸ್ಟ್ ಬಟ್ಟೆ ಒಗಿಬೇಕು. ಇನ್ನು ಬಟ್ಟೆ ನೀರು ಸೋರಿ ಇನ್ನು ಎಷ್ಟೊತ್ತಾಗುತ್ತೋ ಏನು ಕತೆನೋ. ಇವಾಗ ಮುದ್ದೆ ತಿಂತಾಯಿದ್ದೀನಿ. ಬಟ್ಟೆ ಆರಕ್ಕೆ ಬಂದೆ ಇವಾಗ, ಮತ್ತೆ ಡ್ಯೂಟಿ ಇದೆಯಲ್ಲ, ಸೊ ಅದಕ್ಕೋಸ್ಕರ ಮುದ್ದೆ ತಿಂದ್ಬಿಟ್ಟು ಹೋಗ್ತಾ ಇರೋದು. ಸೊಪ್ಪು ಕಾಳು ರಾತ್ರಿನೇ ತಿನ್ಕೊಬಿಟ್ಟಿದ್ದೀನಿ. ಮುದ್ದೆ ಮಾಡ್ತೀನಿ ಅಂತ ಬೆಳಗ್ಗೆ ಏನು ಗ್ಯಾರಂಟಿ ಇರಲಿಲ್ಲ, ಅದಕ್ಕೋಸ್ಕರ ಇವಾಗ ಬರೀ ಮುದ್ದೆ ತಿನ್ನಬೇಕು.
ಎಣ್ಣೆ ಜಾಸ್ತಿ ಹಚ್ಚಿದ್ಯಾ?
ನೀನ್ ತಾನೇ ಹಚ್ಚಿದ್ ಸ್ವಲ್ಪ, ಆಮೇಲೆ ಹಿಂಗ್ ಸುತ್ತರೋ ಹಿಂಗ್ ಜಾಸ್ತಿ ಹಚ್ಚು ಅಂತ.
ಚೂರ್ ಹಚ್ಚಂತ ಹೇಳಿದ್ದು.
ನೀನ್ ಜಾಸ್ತಿ ಹಚ್ಚು ಅಂತ ಅಂದಿದ್ದು. ಕೈಯಲ್ಲಿ ಹಿಂಗೆ ಹಚ್ಚಿದ್ದು.
ಎಣ್ಣೆ ಜಾಸ್ತಿ ಹಚ್ಚಬಾರ್ದು ಕಣೋ.
ಹಚ್ಚಿಲ್ಲ ಬಿಡಿ ಆಂಟಿ, ನಾವು ಹೆದರ್ಕೊಳ್ಬೇಡಿ.
ಬ್ರಷ್ ಆಗಿದೆ ಕೊಡ್ರೋ ಇಲ್ಲಿ, ಬ್ರಷ್ ಬೇಕು.
ಹ್ಮ್ ಹೇಳಿ.
ಕರೆಂಟ್ ಬೇರೆ ಹೋಯ್ತಲ್ಲ ಎತ್ಲಾರ್ದಂಗೆ.
ಅದೇ ಸರಿ ಆಂಟಿ, ಅದು ಉಗಿಬೇಕು.
ವಿಡಿಯೋ ಮಾಡ್ಕೊಂತೀನಿ.
ಹಾಯ್ ಫ್ರೆಂಡ್ಸ್, ಇವನ ಹೆಸರು ವಿಜಯ್, ಇವನ ಹೆಸರು ಪವನ್. ನನ್ನ ಹೆಸರು ವಿಜಯ್, ಇವನ ಹೆಸರು ಪವನ್.
ಹಾಂ, ಆಮೇಲೆ?
ಈಗ ಫಿಫ್ತು, ನಾನು ಫೋರ್ತು. ಇನ್ನು ಆಮೇಲೆ ಗೊತ್ತಿಲ್ಲ ಮುಂದಕ್ಕೆ ಏನು ಮಾಡೋಣ. ನೀವೇ ಹೇಳ್ಕೊಡಿ.
ನಾನಾ?
ಹೇಳ್ಕೊಡ್ತೀರಾ ಇಲ್ಲ ಪೂಜೆ ಮಾಡ್ತೀರಾ?
ಇದ್ಯಾವ್ದು ಯಾವಾಗ ಪೂಜೆ ಮಾಡೋದು ಅಂತ ಹೇಳ್ತೀಯ ಅಂದ್ರೆ?
ಪೂಜೆ ಅಂದರೆ ತಿಕ್ಲು ಹಿಡ್ದೈತೆ.
ಪೂಜೆ ಅಂದ್ರೆ ಹಂಗೆಲ್ಲ ಮಾತಾಡ್ತಾರ? ದೇವ್ರ ಪೂಜೆ ಮಾಡೋದು ತಾನೆ.
ಆ ಪೂಜೆ ಅಲ್ಲ, ಇನ್ನೊಂದು ಪೂಜೆ.
ನೋಡಿ, ಕರೆಕ್ಟಾಗಿ ಬಂತು.
ಬಾಯಲ್ಲಿ ತೋರ್ಸಮ್ಮ, ಇದು ತೋರ್ಸಮ್ಮ, ತೋರ್ಸೋದು ತೋರ್ಸು ನೀನೆ.
ತೋರ್ಸು.
ಈ ಮೊಳ್ಳೆ ಹೆಸರು ಪವನ್, ಈ ಮೊಳ್ಳೆ ಹೆಸರು ಪವನ್.
ಪವನಿ, ಪವನಿ ಅಂತ ಹೆಸರು.
ಆಂಟಿ, ಮೊಳ್ಳೆ ಹೆಸರು ಪವನ್ ಅಲ್ಲ, ನನ್ನ ಹೆಸರು ಪವನ.
ಆ ಮೋಲ್ಡ್ ಹೆಸರು ಪವನಿ ಅಂತ.
ಆ ಹೌದಾ?
ಮೋಲ್ಡ್ ಹೆಸರು ಪವನಿ ಅಂತ.
ಹೌದಾ? ಸರಿ ಸರಿ ಬಿಡಿ ಆಂಟಿ.
ಮಗು ಹುಟ್ಟಿದಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು ನನಗೆ. ಆವಾಗಲೂ ಯಾರನ್ನೋ ಒಬ್ಳನ್ನ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಚೆಂಗ್ಲೆತ್ಕೊಂಡು ಅಲ್ಲಿ ಇಲ್ಲಿ ಬಿದ್ದಿರೋನು. ಸುಮ್ಮನೆ ದುಡ್ಡು ಕೊಟ್ಬಿಡೋನು ಅಷ್ಟೇ. ಆಸ್ಪತ್ರೆಯಲ್ಲಿ ಯಾರು ಬಿದ್ದಿದ್ರು, ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ, ಏನೂ ಗೊತ್ತಾಗ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿದ್ದೀನಿ ಇವನ ಹತ್ರ. ಬರೀ ಇವ್ನು ಮದುವೆ ಆದಾಗಿಂದ ಬರೀ ಹಾಸ್ಪಿಟ್ಲು ನೋಡೋದೇ ಆಯಿತು. ಲಾಸ್ಟ್ಗೂ ಇವ್ರ ಫ್ಯಾಮಿಲಿಯವ್ರ ಕಡೆಯಿಂದ ಆಕ್ಸಿಡೆಂಟ್ ಮಾಡಿ ವೀಲ್ ಚೇರ್ಗೆ ತಂದ್ಬಿಟ್ಟು ಇವತ್ತು ಬೀದಿಲಿ ಬಿಟ್ಟಿದ್ದಾನೆ. ಎಷ್ಟು ಕಷ್ಟಪಟ್ಕೊಂಡು ಬದುಕ್ತಿದ್ದೀನಿ ಅಂದರೆ 1 ರೂಪಾಯಿ ಯಾವನೂ ಕೊಡೋನಿಲ್ಲ ಇಲ್ಲಿ. ಆದರೂ ನೆಮ್ಮದಿನೂ ಕೊಡ್ತಾಯಿಲ್ಲ. ಮನೆ ಮಾಡಿಕೊಡು ಅಂದರೂ ಮಾಡಿಕೊಡ್ತಿಲ್ಲ. ಮಗುನೂ ನನ್ನ ಹತ್ರ ಬಿಡ್ತಿಲ್ಲ. ಸಿಕ್ಕಾಪಟ್ಟೆ ಟಾರ್ಚರ್ ಇಡ್ತಾ ಇದ್ದಾನೆ. ಮುದ್ದೆ ಹಲಸಿನಕಾಯಿ ಸಾಂಬಾರು ಕೊಟ್ಟು ಕಳಿಸಿದ್ದಾರೆ. ರೈಸು ಜೊತೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಲಾಸ್ಟ್ ಆರ್ಡ್ರು ಇನ್ನೊಂದು 3-4 ನಿಮಿಷ ಇತ್ತು, ಬೀಳುತ್ತೆ ಅನ್ನೋದು ಡೌಟ್ ಮೇಲೆ ಇದ್ದೆ. ಲಾಸ್ಟ್ ಆರ್ಡ್ರು ಬೀಳ್ತು. ನೋಡಿದರೆ ಒಂದು 4-5 ಕಿಲೋಮೀಟ್ರ್ ದೂರ ಹಾಕ್ಬಿಟ್ಟಿದ್ದಾನೆ. ಲಾಸ್ಟ್ ಆರ್ಡ್ರನ್ನ ಸಿಕ್ಕಾಪಟ್ಟೆ ದೂರ ಹಾಕ್ಬಿಡ್ತಾನೆ. ಆಮೇಲೆ ನಂದು 7 ಗಂಟೆ ಗಂಟೆ ಹಾಕೊಂಡಿದ್ನಾ, ನಾನೇನು ಮಾಡಿಬಿಟ್ಟೆ, ಲಾಸ್ಟ್ ಆರ್ಡ್ರು ಅಂತ ಹೋದರೆ ಮನೆಗೆ ಬರೋ ಹೊತ್ತಿಗೆ 8:30 8:45 ಆಗಿದೆ. ಯಾಕಂದರೆ ಕತ್ತಲೆ ಅಲ್ವ, ನಿಧಾನಕ್ಕೆ ಬರಬೇಕು. ಆಮೇಲೆ ಯಾವನಾರು ಬಂದು ಗುದ್ಬಿಟ್ರೆ ಅಂತ ಭಯ ನನಗೆ. ಸೊ ಹಂಗಾಗಿ ಲೇಟ್ ಆಗಿಬಿಡ್ತು. ಮನೆಗೆ ಬಂದು ಇನ್ನೇನೋ ಬೇರೆ ಕೆಲಸ ಇತ್ತು, ವೀಡಿಯೋ ಅದೊಂದು ಸ್ವಲ್ಪ ಮಾಡಿಬಿಟ್ಟು ಇವಾಗ ಊಟ ಮಾಡ್ತಾಯಿದ್ದೀನಿ. ಬಂದೋಳು ಶೂ ಬಿಚ್ಚಿದ್ದು ಬಿಟ್ಟರೆ ಇನ್ನೇನೂ ಮಾಡಿಲ್ಲ. ಸಾಂಬಾರು ಸಖತ್ತಾಗಿದೆ.
ಮನೆ ಕತೆ ಎಲ್ಲಿಗೆ ಬಂತು ಅಂದರೆ, ಮನೆ ಕೊಡೋದಕ್ಕೆ ಆ ಯಪ್ಪ ರೆಡಿ ಇಲ್ಲ. ಏನು ಮಾಡಬೇಕು ಏನು ಕತೆ ಗೊತ್ತಾಗ್ತಾಯಿಲ್ಲ ನನಗೆ, ಮುಂದೆನೇ ಬರ್ತಾಯಿಲ್ಲ. ಅದೊಂದು ಸಪ್ರೇಟ್ ವೀಡಿಯೋ ಬರ್ತಿದೆ, ಸೊ ಅದನ್ನು ನೋಡಿ. ವೀಡಿಯೋ ನನ್ನ ಗಂಡನ ಬಗ್ಗೆನೇ ಮಾಡಿರೋವಂಥದ್ದು. ಅದ್ರಲ್ಲಿ ನಾನು ಫಸ್ಟು ಮದುವೆ ಆಗಿರುವಂಥ ಫೋಟೋಸು ಎಲ್ಲ ಇದ್ದಾವೆ. ಫಸ್ಟ್ ಹೆಂಗಿದ್ದೆ ನಾನು ಅನ್ನೋದ್ರ ಬಗ್ಗೆ ಇವತ್ತವರೆಗೂ ನೀವು ನೋಡಿರಲ್ಲ ಆಲ್ಮೋಸ್ಟು. ನೆಕ್ಸ್ಟ್ ಆ ವೀಡಿಯೋದಲ್ಲಿ ನಾನು ನನ್ನ ಫೋಟೋಸು ವೀಡಿಯೋಸ್ನೆಲ್ಲ ಹಾಕ್ತೀನಿ, ನೋಡ್ಬೋದು ನೀವು ನೆಕ್ಸ್ಟ್ ವೀಡಿಯೋದಲ್ಲಿ.